ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to our YouTube channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿರೋ ಥರ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನನ್ನ ವಿಡಿಯೋಸ್ ಎಲ್ಲ ಲೇಟ್ ಆಗ್ತಾ ಇದೆ ಅಂತ ಹೇಳಿದ್ದೆ. ಸೊ ನಾವು ಶನಿವಾರ ನಾನು ಮತ್ತು ನಮ್ಮ ಮನೆಯವರು, ನನ್ನ ತಮ್ಮ ಸೇರಿಕೊಂಡು ಇಲ್ಲೇ ಕೊರಗಜ್ಜ ಸ್ವಾಮಿ ಟೆಂಪಲ್ ಇದೆ ಅಂತಂದೇಳಿ ನೋಡಿದ್ವಿ ಚನ್ನಪಟ್ಟಣದಲ್ಲಿ. ಸೊ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಯಾಕೆ ಮೂಲ ಸ್ಥಾನ ಇರೋದು ಮಂಗಳೂರಲ್ಲಿ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಇಲ್ಲೇ ನಮ್ಮ ಹತ್ರನೇ ಆಗಿದೆ ಅಲ್ಲ, ಒಂದ್ಸಲ ಹೋಗಿ ವಿಸಿಟ್ ಮಾಡ್ಕೊಂಬರೋಣ, ಹೇಗಿದೆ ದೇವಸ್ಥಾನ ಅಂತ ನೋಡ್ಕೊಂಡು ಬರೋಣ ಅಂತಂದೇಳಿ ನಾವು ಕೂಡ ಹೊರಟ್ವಿ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಏನೋ ದುಡ್ಡಿಗಾಗೆ ಮಾಡಿರ್ತಾರೆ, ಆ ಥರ ಇರುತ್ತೆ ಈ ಥರ ಇರುತ್ತೆ, ದುಡ್ಡು ಕೇಳ್ತಾರೆ ಅಂತ ಅಂದ್ಕೊಂಡು ಮೈಂಡ್ ಸೆಟ್ಟಲ್ಲೇ ಹೋಗಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಅಲ್ಲಿ ಯಾವುದೇ ಥರ ದುಡ್ಡಿಲ್ಲ, ದುಡ್ಡು ಕೇಳಲ್ಲ, ಅಲ್ಲಿ ನಮ್ಮ ಭಕ್ತಿನೇ ಮೇನು ಅಂತಂದೇಳಿ ಅವರು ಸ್ವಾಮೀಜಿ ಕೂಡ ನಮಗೆ ತಿಳಿ ಹೇಳಿದರು. ಆಮೇಲೆ ನಾವು ಹೆಂಗಿರಬೇಕು, ನಾವೇನು ಬೇಡ್ಕೋಬೇಕು ಅಜ್ಜನ ಹತ್ರ ಅಂತ ಅವರು ತುಂಬಾ ಚೆನ್ನಾಗಿ ನಮಗೆ ಹೇಳಿದರು. ನಾವು ಒಂದೆರಡು ಸಲ ನಮ್ಮ ವಿಡಿಯೋದಲ್ಲಿ ಮಾತಾಡಿ ಅಂತ ಹೇಳಿದ್ವಿ. ಇಲ್ಲ, ನಾವು ಅಜ್ಜನ ಅಜ್ಜಂಗೋಸ್ಕರ ಏನೂ ಮಾತಾಡೋಕ್ಕಾಗಲ್ಲ, ನಿಮಗೆ ಎಷ್ಟೇ ಪ್ರಶ್ನೆ ಕೇಳಿ ನಾವು ನಿಮ್ಮ ಹತ್ರ ಹೇಳ್ತೀವಿ, ವಿಡಿಯೋದಲ್ಲೆಲ್ಲ ಹೇಳೋಕ್ಕಾಗಲ್ಲ ಅಂತಂದೇಳಿ ಅವರು ಕ್ಲಿಯರಾಗೇ ಹೇಳಿದರು. ಬಟ್ ನಂಗೆ ಅಲ್ಲಿ ಹೋದ್ಮೇಲೆ ಆ ಸ್ವಾಮೀಜಿ ಮಾತು ಕೇಳಿದ ಮೇಲೆ ತುಂಬಾ ಖುಷಿ ಆಯಿತು. ತುಂಬ ನಾವು ಬಂದಿದ್ದು ಈ ಪ್ಲೇಸಿಗೆ ತುಂಬಾ ವರ್ತ್ ಅಂತ ಅನಿಸುತ್ತು. ಸೊ ಈ ಪ್ಲೇಸಲ್ಲಿ ತುಂಬ ಖಾಲಿ ಪ್ಲೇಸ್ ಇದೆ. ಇದು ಮುಂಚೆ ಏನು ಅಂತಂದರೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮಾಡ್ಕೊಂಡಿದ್ರಂತೆ. ಅದಾದಮೇಲೆ ಅಜ್ಜನ ಹತ್ರ ಇವರು ಕೇಳ್ಕೊಂಡ್ರಂತೆ, ನಾವಿಲ್ಲಿ ಮಾಡಬೇಕು ಅಂತ ಇದ್ದೀವಿ ದೇವಸ್ಥಾನ ಅಂತ. ಅಜ್ಜನ ಅಪ್ಪಣೆ ಆದಮೇಲೆ ಇವರು ಸ್ವಾಮಿಗಳು ದೇವಸ್ಥಾನ ಕಟ್ಟಿದ್ದಂತೆ. ಮೊದಲು ಎರಡು ವರ್ಷ ಏನೂ ಫೇಮಸ್ ಆಗಿದ್ದಿಲ್ಲ. ಇವಾಗ ಇವಾಗ ಎಲ್ಲರೂ ಬಂದು ಯೂಟ್ಯೂಬ್ ಮಾಡಿಕೊಂಡು ಅದೆಲ್ಲ ಇವಾಗ ಜನಗಳು ಬರ್ತಾ ಇದ್ದಾರೆ, ಬೆಂಗಳೂರಿಂತ್ರ ಸುಮಾರು ಕಡೆಯಿಂದ ಜನಗಳು ಬರ್ತಾ ಇದ್ದಾರೆ ಅಂತ ಹೇಳಿದರು. ನಂಗೆ ಅಜ್ಜನ ನೋಡಿದ ಮೇಲೆ ತುಂಬಾ ಖುಷಿಯಾಗಿತ್ತು. ನಾವು ಅಜ್ಜಂಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ತೊಗೊಂಡೋಗಿದ್ವಿ. ಚಕ್ಲಿ ಆಯಿತು, ಸಾರಾಯಿ ಆಯಿತು, ಎಲೆ ಅಡಿಕೆ ಎಲ್ಲ ತಗೊಂಡು ಹೋಗಿದ್ವಿ. ಆಮೇಲೆ ನಾ ಅವ್ರಂದರು, ನಿಮಗೆ ಏನು ಬೇಡಿಕೆಗಳಿದೆ ಅದನ್ನು ಅಜ್ಜನ ಹತ್ರ ಹೇಳ್ಕೊಳ್ರಿ, ನೆರವೇರಿಸ್ಕೊ ಬ ಕೊಟ್ಮೇಲೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಅಜ್ಜಂಗೆ ಅರ್ಪಿಸಿ ಅಂತ ಹೇಳಿದರು. ಅವ್ರು ಯಾವುದೇ ರೀತಿಯಾಗಿ ದುಡ್ಡು ಕೊಡಿ, ನಾವೇನೋ ಇಂಪ್ರೂವ್ಮೆಂಟ್ ಮಾಡಬೇಕು ಆ ಥರ ಏನೂ ಹೇಳಿಲ್ಲ. ಯಾವಾಗ ಕೋಲ ಕೋಲ ಅಂತ ನಡೆಯುತ್ತೆ ಅದನ್ನು ಅದಿದ್ದಾಗ ಹೇಳ್ತೀನಿ, ನೀವು ಬಂದು ಅದನ್ನು ನೋಡಿ ಅಂತ ಹೇಳಿದರು. ಬಟ್ ಇದು ಅಜ್ಜನ ಫೋಟೋ ನೋಡಿದರೆ ಮಾತ್ರ ತುಂಬಾ ಖುಷಿಯಾಗುತ್ತೆ. ಆಮೇಲೆ ನಾವು ಕೂಡ ಅಂದ್ಕೊಂಡು ಬಂದಿದ್ವಿ, ಆ ಕೆಲಸಗಳನ್ನು ಕೂಡ ನೆರವೇರಿಸ್ಕೊಟ್ಟಿದೆ. ಅದೇ ಈ ವಿಡಿಯೋದನ್ನು ನೋಡಿದ ಮೇಲೆ ನಿಮಗೂ ಯಾರಿಗಾದ್ರೂ ಹೋಗ್ಬೇಕನ್ಸಿದ್ರೆ ಹೋಗಿ ಕೇಳ್ಕೊಂಡು ಬನ್ನಿ. ನಿಮಗೂ ಎಲ್ರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್.